ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ನಾವು ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ಎಂಬ ಶಿವಮೊಗ್ಗದ ಖ್ಯಾತ ಡಯಾಬಿಟಿಕ್ ಸ್ಪೆಷಲಿಸ್ಟ್ ಡಾಕ್ಟರ್ ಪ್ರೀತಮ್ ಬರೆದ ಪುಸ್ತಕವನ್ನು ನಾನು ನಿತ್ಯ ಓದುತ್ತಾ ಬಂದಿದ್ದೀನಿ, ತಾವು ಕೇಳ್ತಾ ಬಂದಿದ್ದೀರಿ. ಈ ಪುಸ್ತಕದ ಓದು ಅನೇಕ ಡಯಾಬಿಟಿಸ್ ರೋಗಿಗಳಿಗೆ ಮತ್ತು ಅವರ ಕುಟುಂಬದವರಿಗೆ ಒಂದು ಆಶಾಕಿರಣವಾಗಿ ಆ ಈ ಸಂದೇಶಗಳು ತಲುಪಿದೆ ಅಂತ ನಾನು ಭಾವಿಸ್ತೇನೆ. ಅವರಿಗೆ ತಲುಪಬೇಕನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಈ ಪುಸ್ತಕವನ್ನು ಓದ್ತಾ ಬಂದೆ. ಇವತ್ತು ಈ ಪುಸ್ತಕದ ಅಂತಿಮ ಹಾಳೆಗಳನ್ನು ಓದ್ತಾ ಇದ್ದೀನಿ, ದಯಮಾಡಿ ತಾವುಗಳು ಕೇಳಿ. ಗ್ಲೈಸೆಮಿಕ್ ಇಂಡೆಕ್ಸ್ ಎಂದರೆ ಪ್ರತಿಯೊಂದು ಆಹಾರಕ್ಕೂ ಕೊಡುವ ಒಂದು ಸಂಖ್ಯೆ. ಪರಿಶುದ್ಧವಾದ ಗ್ಲೂಕೋಸ್ಗೆ 100 ಎಂಬ ಸಂಖ್ಯೆ ಕೊಟ್ಟರೆ ಇತರೆ ಆಹಾರಗಳು ಸೇವಿಸಿದ 2 ಗಂಟೆಯ ನಂತರ ಎಷ್ಟರ ಮಟ್ಟಿಗೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣ ಹೆಚ್ಚಿಸುತ್ತದೆ ಎಂಬುದರ ಬಗ್ಗೆ ಒಂದು ಅಂದಾಜು ಸಂಖ್ಯೆ. ಕಡಿಮೆಯಿಂದ ಮಧ್ಯಮ GI ಆಹಾರಗಳು ಅಂದರೆ 0ರಿಂದ 60. ಧಾನ್ಯಗಳು ಸಂಪೂರ್ಣ ಗೋಧಿ ಹಿಟ್ಟು, ಕಂದು ಅಕ್ಕಿ, ಬಾಜ್ರಾ, ಬಾರ್ಲಿ, ಗೋಧಿ ಕಡಿ, ಓಟ್ಸ್, ಬೇಯಿಸಿದ ಅಕ್ಕಿ. ಬೇಳೆಕಾಳುಗಳು ಹಸಿರು ಬೇಳೆ, ಕಪ್ಪು ಬೇಳೆ, ಮಸೂರ, ರಾಜ, ಗೋವಿನ ಕಾಳುಗಳು, ಸೋಯಾಬೀನ್ಸ್, ಸೋಯಾ ತುಂಡುಗಳು ಮತ್ತು ಮೊಳಕೆ. ತರಕಾರಿಗಳು ಸೋರೆಕಾಯಿ ತರಕಾರಿಗಳು, ಕೋಸುಗಡ್ಡೆ, ಎಲೆಕೋಸು, ಹೂಕೋಸು, ಬೀನ್ಸ್, ಕಡಲೆ, ಬಟಾಣಿ, ಈರುಳ್ಳಿ, ಕ್ಯಾರೆಟ್, ಸಿಹಿಗೆಣಸು, ಹಸಿ ಬಾಳೆಹಣ್ಣು, ಎಲ್ಲ ಹಸಿರು ಎಲೆಗಳ ತರಕಾರಿಗಳು. ಹಣ್ಣುಗಳು ಸೇಬು, ಕಿತ್ತಳೆ, ಮೋಸಂಬಿ, ದಾಳಿಂಬೆ, ಪಪ್ಪಾಯಿ, ಕಿವಿ, ಪೇರಳೆ, ಕಸ್ತೂರಿ, ಆಪ್ರಿಕಾಟ್. ಹೈ GI ಆಹಾರಗಳು ಅಂದರೆ 70ಕ್ಕಿಂತ ಹೆಚ್ಚು. ಮೈದಾ, ಪಾಲಿಶ್ ಮಾಡಿದ ಅಕ್ಕಿ, ಮಂಡಕ್ಕಿ, ಅವಲಕ್ಕಿ, ನೂಡಲ್ಸ್, ಪಾಸ್ಟಾ, ಕಾರ್ನ್ಫ್ಲೇಕ್ಸ್, ಬಿಳಿ ಬ್ರೆಡ್ಗಳು. ತರಕಾರಿಗಳು ಕುಂಬಳಕಾಯಿ, ಆಲೂಗಡ್ಡೆ, ಬೀಟ್ರೋಟ್. ಹಣ್ಣುಗಳು ಸೀತಾಫಲ, ಬಾಳೆಹಣ್ಣು, ಹಲಸು, ಚಿಕ್ಕು, ಮಾವು, ಹಣ್ಣಿನ ರಸಗಳು, ಕಬ್ಬಿನ ರಸ, ಅನಾನಸ್.
Stages of diabetics reversal. ರಕ್ತದಲ್ಲಿರುವ ಸಕ್ಕರೆಯ ಪ್ರಮಾಣ ಕಡಿಮೆಯಾಗುತ್ತಾ ಬರುತ್ತದೆ. ಇನ್ಸುಲಿನ್ ಮತ್ತು ಔಷಧಿಗಳು ಮುಂದುವರಿಯುತ್ತವೆ. ಸಕ್ಕರೆ ಪ್ರಮಾಣ ಕಡಿಮೆಯಾಗುತ್ತದೆ ಮತ್ತು ಇನ್ಸುಲಿನ್ ಮತ್ತು ಔಷಧಿಗಳು ಕಡಿಮೆಯಾಗುತ್ತದೆ. 3. HbA1c ಸರಿಯಾಗಿರುತ್ತದೆ, ಔಷಧಿಗಳು ಮುಂದುವರಿಯುತ್ತದೆ. HbA1c ಸರಿಯಾಗಿರುತ್ತದೆ, ಔಷಧಿಗಳು ನಿಲ್ಲಿಸಲ್ಪಡುತ್ತದೆ. 5. HbA1c ಸರಿಯಾಗಿರುತ್ತದೆ, ಔಷಧಿಗಳು ನಿಲ್ಲಿಸಲ್ಪಡುತ್ತವೆ ಮತ್ತು ಡಯಾಬಿಟಿಸ್ನಿಂದ ಬರುವ ಜಟಿಲತೆಗಳು ಮಾಯವಾಗುತ್ತದೆ. ಮಧ್ಯಂತರ ಉಪವಾಸ, ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಎಲ್ಲರೂ ತಮ್ಮ ತಮ್ಮ ಅನುಕೂಲಕ್ಕನುಗುಣವಾಗಿ
ಸಾವಧಾನ್.
ಮಧ್ಯಂತರ ಉಪವಾಸ. ಎಲ್ಲರೂ ತಮ್ಮ ತಮ್ಮ ಅನುಕೂಲಕ್ಕನುಗುಣವಾಗಿ ಉಪವಾಸ ಮಾಡುತ್ತಾರೆ. ಮಧ್ಯಂತರ ಉಪವಾಸದ ಬಗ್ಗೆ ಬೇರೆ ಬೇರೆ ವ್ಯಕ್ತಿಗಳು ತಮ್ಮದೇ ಆದ ಅನುಭವ ಹೊಂದಿರುತ್ತಾರೆ. ಉಪವಾಸದಿಂದ ಅನೇಕ ಪ್ರಯೋಜನಗಳಿವೆ. ಉಪವಾಸ ಮಾಡುವುದರಿಂದ ದೀರ್ಘಕಾಲದ ಕಾಯಿಲೆಗಳನ್ನು ಗುಣಪಡಿಸಬಹುದು ಎಂದು ಹೇಳಲಾಗುತ್ತದೆ. ತೂಕ ಇಳಿಸಿಕೊಳ್ಳಲು ಖಂಡಿತವಾಗಿಯೂ ಇದು ಸಹಕಾರಿ. ಒಂದು ಹೊತ್ತಿನ ಊಟ ಬಿಡಬೇಕು. ಈ ವಿಧಾನದ ಪ್ರಕಾರ ದಿನಕ್ಕೆ 16 ಗಂಟೆಗಳ ಕಾಲ ಉಪವಾಸ ಮಾಡುವುದು ಮತ್ತು 8 ಗಂಟೆಗಳ ಒಳಗೆ ಮಾತ್ರ ತಿನ್ನುವುದು. ಈ ವಿಧಾನ ಬಳಸಬೇಕಾದರೆ, ಅನುಸರಿಸಬೇಕಾದರೆ ನೀವು ಒಂದು ಹೊತ್ತಿನ ಊಟ ಬಿಡಬೇಕಾಗುತ್ತದೆ. 16/8 ವಿಧಾನಕ್ಕಿಂತ ಕಡಿಮೆ ಜನಪ್ರಿಯವಾಗಿರುವ ಮಧ್ಯಂತರ ಉಪವಾಸದ ಇತರ ರೂಪಗಳಿವೆ. 2 ದಿನ ಕಡಿಮೆ ಪ್ರಮಾಣದಲ್ಲಿ ತಿನ್ನಿ. 1 5:2 ವಿಧಾನ ಅಂದರೆ ನೀವು ವಾರದ 5 ದಿನ ಹೊಟ್ಟೆ ತುಂಬ ಸೇವಿಸಬಹುದು. ಉಳಿದ 2 ದಿನಗಳಲ್ಲಿ ನೀವು ನಿಮ್ಮ ಕ್ಯಾಲೋರಿಗಳನ್ನು 500ರಿಂದ 600ಕ್ಕೆ ಮಿತಿಗೊಳಿಸಿ ಆಹಾರ ಸೇವಿಸಬೇಕು. ದಿನ ಬಿಟ್ಟು ದಿನ ಉಪವಾಸ. ನೀವು 24 ಗಂಟೆಗಳ ಕಾಲ ಒಂದು ಅಥವಾ 2 ಬಾರಿ ಉಪವಾಸ ಮಾಡಬೇಕು. ಇನ್ನೊಂದು ಪರ್ಯಾಯ ದಿನದ ಉಪವಾಸವು ಈ ವಿಧಾನದಲ್ಲಿ ದಿನ ಬಿಟ್ಟು ದಿನ ಉಪವಾಸ ಮಾಡಬೇಕು. ಮಧ್ಯಂತರ ಉಪವಾಸದ ಅಡ್ಡ ಪರಿಣಾಮಗಳು. ಮಧ್ಯಂತರ ಉಪವಾಸ ಕೂಡ ಅಡ್ಡ ಪರಿಣಾಮಗಳನ್ನು ಹೊಂದಿದೆ. ದೀರ್ಘಾವಧಿಯ ಉಪವಾಸದಿಂದಾಗಿ ನೀವು ಹೆಚ್ಚಿನ ಹಸಿವು ಅನುಭವಿಸುವ ಸಾಧ್ಯತೆ ಇದೆ. ಮಧ್ಯಂತರ ಉಪವಾಸ ಮಾಡುವ ಪ್ರಾರಂಭದ ದಿನಗಳಲ್ಲಿ ತಲೆನೋವು ಉಂಟಾಗಬಹುದು. ಹಸಿವು ನಿಮ್ಮ ಮನಸ್ಥಿತಿಯ ಮೇಲೆ ಪರಿಣಾಮ ಬೀರಬಹುದು. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿಯುವುದು ಉತ್ತಮ. ಮಧ್ಯಂತರ ಉಪವಾಸ ಸುರಕ್ಷಿತವೇ? ತೂಕ ಕಳೆದುಕೊಳ್ಳುವ ಸಲುವಾಗಿ ಈ ವಿಧಾನವನ್ನು ಜನರು ಬಳಸುತ್ತಾರೆ ಮತ್ತು ಜನರು ಯಶಸ್ವಿ ಫಲಿತಾಂಶ ಕಂಡುಕೊಂಡಿದ್ದಾರೆ. ಈ ಆಹಾರದ ಕ್ರಮದ ಪ್ರಯೋಜನವೆಂದರೆ ಇನ್ಸುಲಿನ್ ಪ್ರತಿರೋಧವನ್ನು ಕಡಿಮೆ ಮಾಡಲು, ಟೈಪ್ 2 ಮಧುಮೇಹದ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಉಪವಾಸದಿಂದ ಯಾರು ದೂರ ಇರಬೇಕು? ಗರ್ಭಿಣಿ ಅಥವಾ ಹಾಲುಣಿಸುವವರು, 65 ವರ್ಷ ಮೇಲ್ಪಟ್ಟವರು, 18 ವರ್ಷದೊಳಗಿನವರು, ಕಡಿಮೆ ರಕ್ತದೊತ್ತಡ ಇರುವವರು. ಹೆಚ್ಚು ಕ್ಯಾಲೋರಿಗಳಿರುವ ಯಾವ ಪಾನೀಯವೂ ಬೇಡ. ಹೆಚ್ಚು ಕ್ಯಾಲೋರಿಗಳನ್ನು ಒಳಗೊಂಡಿರುವ ಯಾವುದೇ ಪಾನೀಯ ಸೇವನೆ ಮಾರಕವಾಗಬಲ್ಲದು. ಮಧ್ಯಂತರ ಉಪವಾಸವನ್ನು ಹಲವು ವಿಧಗಳಲ್ಲಿ ಮಾಡಬಹುದು. ಮಧ್ಯಂತರ ಉಪವಾಸವು ಆಹಾರ ಸೇವಿಸುವ ಒಂದು ಮಾದರಿಯಾಗಿದೆ. ಈ ಸಮಯದಲ್ಲಿ ನೀರು ಸೇರಿದಂತೆ ಕ್ಯಾಲೋರಿಗಳಿಲ್ಲದ ಪಾನೀಯ ಸೇವಿಸಬಹುದು. ಕೆಟೋ ಡಯಟ್ ಎಂದರೇನು? ಕೆಟೋಜೆನಿಕ್ ಅಥವಾ ಕೆಟೋ ಎಂದರೆ ಕಾರ್ಬೋಹೈಡ್ರೇಟ್ಗಳನ್ನು ತುಂಬಾ ಕಡಿಮೆ ಮಾಡಿ ಕೊಬ್ಬು ಇರುವ ಆಹಾರ ಪದಾರ್ಥಗಳನ್ನು ಜಾಸ್ತಿ ಸೇವಿಸುವುದಾಗಿದೆ. ಹೀಗೆ ಮಾಡುವುದರಿಂದ ಲಿವರ್ನಲ್ಲಿರುವ ಕೊಬ್ಬು ಕರಗಿ ಕೆಟೋನ್ ಬಾಡೀಸ್ ಆಗಿ ನಮ್ಮ ಮೆದುಳು ಅದನ್ನು ಶಕ್ತಿಯಾಗಿ ಉಪಯೋಗಿಸುತ್ತದೆ. ಕೆಟೋ ಡಯಟ್ ಮಾಡುವುದರಿಂದ ಡಯಾಬಿಟಿಸ್, ಅಧಿಕ ರಕ್ತದೊತ್ತಡ, ಬೊಜ್ಜು, ಕ್ಯಾನ್ಸರ್ ಮತ್ತು ಅಲ್ಝೈಮರ್ಸ್ ಕಾಯಿಲೆಗಳನ್ನು ತಕ್ಕ ಮಟ್ಟಿಗೆ ಸರಿಪಡಿಸಿಕೊಳ್ಳಬಹುದು. ಇತ್ತೀಚೆಗೆ ರೋಗಿಗಳು ಮತ್ತು ವೈದ್ಯರ ನಡುವೆ ವಿಶ್ವಾಸದ ಕೊರತೆ ಉಂಟಾಗಿದೆ. ಹಾಗಾದರೆ ಈ ಅಪನಂಬಿಕೆ ಯಾಕಾಗಿ? ಕಾರಣವಿಷ್ಟೇ, ಅತಿಯಾದ ಆಶ್ವಾಸನೆ. ಚಿಕಿತ್ಸೆ ಪ್ರಾರಂಭವಾಗುವ ಮುನ್ನ ಚಿಕಿತ್ಸಕರು ನೀಡುವ ಅತಿಯಾದ ಭರವಸೆಗಳು ಜನರನ್ನು ಕೊನೆಗೆ ಭ್ರಮನಿರಸರನ್ನಾಗಿ ಮಾಡುತ್ತದೆ. ಡಯಾಬಿಟಿಸ್ ವಿಷಯಕ್ಕೆ ಬಂದರೆ ಎಲ್ಲ ರೀತಿಯ ಡಯಾಬಿಟಿಸ್ ವಿಧಗಳನ್ನು ಕೂಡ 100ಕ್ಕೆ 100 ಸರಿ ಮಾಡುತ್ತೇವೆ ಎಂದು ಕೊಚ್ಚಿಕೊಳ್ಳುವ ವರ್ಗ ಒಂದೆಡೆಯಾದರೆ, ಮತ್ತೊಂದೆಡೆ ಜನರಲ್ಲಿ ಅತಿಯಾದ ಭಯವನ್ನು ಹುಟ್ಟಿಸಿ ತಾವೇ ಸರ್ವಶಕ್ತರು, ತಮ್ಮಿಂದಲೇ ಜಗತ್ತು ಉದ್ಧಾರವಾಗಿರುವುದು ಎಂಬಂತಹ ಅತಿರೇಕದ ಮಾತನಾಡುವುದು ಇನ್ನೊಂದು ವರ್ಗ. ಇವೆರಡರ ಮಧ್ಯೆ ಸಿಕ್ಕಿ ಹಾಕಿಕೊಂಡ ಜನರ ಪಡಿಪಾಟಲು ದೇವರಿಗೆ ಪ್ರೀತಿ. ಹಲವು ಬಾರಿ ರೋಗಿಗಳು ಪ್ರಮಾದ ಮಾಡುತ್ತಾರೆ. ಗೂಗಲ್ ಅಥವಾ ಇನ್ನಿತರ ಮೂಲಗಳಿಂದ ಅರೆಬರೆ ಮಾಹಿತಿ ಪಡೆದು ತಾವೇ ಪ್ರವೀಣರು ಎಂಬಂತೆ ವರ್ತಿಸುತ್ತಾರೆ. ವಿಷಯದ ಸಾಧಕ ಬಾಧಕಗಳನ್ನು ಮುಕ್ತವಾಗಿ ರೋಗಿಗಳೊಂದಿಗೆ ಚರ್ಚಿಸಿ ಅದಕ್ಕೆ ತಗುಲುವ ವೆಚ್ಚ ಮತ್ತು ಸಮಯ ಇನ್ನಿತರ ವಿಷಯಗಳ ಬಗ್ಗೆ ಪ್ರಾಮಾಣಿಕವಾಗಿ ಚರ್ಚಿಸಿದರೆ ಸಂಬಂಧಗಳು ಗಟ್ಟಿಯಾಗುತ್ತದೆ. ಇದು ಕೇವಲ ಅಲೋಪತಿ, ಆಯುರ್ವೇದ ಅಥವಾ ಹೋಮಿಯೋಪತಿ ಮೆಡಿಸನ್ ವೈದ್ಯರುಗಳ ಸಮಸ್ಯೆ ಅಲ್ಲ. ನಾಟಿ ವೈದ್ಯರು ಕೂಡ ಅತಿಮಾನುಷ ಆಶ್ವಾಸನೆಗಳನ್ನು ಕೊಡುವುದನ್ನು ಕಂಡಿದ್ದೇನೆ. ಉಪಸಂಹಾರ: Prevention is better than cure ಎಂಬ ಗಾದೆ ಮಾತನ್ನು ನಾವೆಲ್ಲರೂ ಕೇಳಿದ್ದೇವಲ್ಲವೇ? ಎಷ್ಟೊಂದು ಅರ್ಥಗರ್ಭಿತವಾದ ಮಾತು. ಆರೋಗ್ಯದ ವಿಷಯದಲ್ಲಿ ಬಂದರೆ ಇದಕ್ಕೆ ಇನ್ನೂ ಹೆಚ್ಚಿನ ಅರ್ಥ ಬರುತ್ತದೆ. ಯಾವುದೇ ಒಂದು ವಿಷಯದ ಮಹತ್ವ ಅದನ್ನು ಕಳೆದುಕೊಂಡ ನಂತರವೇ ಅರಿವಾಗುವುದು. ಇಂದಿನ ಜಟಾಪಟಿ ಯುಗದಲ್ಲಿ ನಾಗಾಲೋಟದಲ್ಲಿ ಓಡುತ್ತಿರುವ ನಾವು ಒಂದು ಕ್ಷಣ ವಿಶ್ರಮಿಸಿ ಹಿಂದಿರುಗಿ ನೋಡಬೇಕಾಗಿದೆ. ಆರೋಗ್ಯ ಮತ್ತು ನೆಮ್ಮದಿಯನ್ನು ಕಳೆದುಕೊಂಡು ನಾವು ಹೋಗುತ್ತಿರುವುದಾದರೂ ಎಲ್ಲಿಗೆ? ಈ ಪುಸ್ತಕ ಬರೆಯುವಾಗ ನನಗಿದ್ದ ಉದ್ದೇಶವೆಂದರೆ ಡಯಾಬಿಟಿಸ್ ಬಗ್ಗೆ ಮತ್ತು ಅದರ ಜಟಿಲತೆಗಳ ಬಗ್ಗೆ ಮಾಹಿತಿ ಕೊಡುವುದಾಗಿತ್ತು. ಕಳೆದ 18 ವರ್ಷಗಳ ನನ್ನ ಅನುಭವದಲ್ಲಿ ನಾನು ಕಂಡುಕೊಂಡ ಸತ್ಯವನ್ನು ಮಧುಮೇಹಿಗಳ ಜೊತೆ ಹಂಚಿಕೊಳ್ಳಬೇಕಾಗಿತ್ತು.
ಡಯಾಬಿಟಿಸ್ ಒಮ್ಮೆ ಬಂದರೆ ಜೀವನ ಪರ್ಯಂತ ಅದರ ಜೊತೆ ಬದುಕಬೇಕು ಎಂಬುದರಿಂದ ಹಿಡಿದು ಡಯಾಬಿಟಿಸ್ ಅನ್ನು ಹಿಮ್ಮೆಟ್ಟಿಸಬಹುದು ಎನ್ನುವವರೆಗೆ ವಿಜ್ಞಾನ ಮುಂದುವರೆದಿದೆ. ಕಳೆದ 6 ವರ್ಷಗಳಿಂದ ಸತತವಾಗಿ ಬೆನ್ನು ಬಿದ್ದು ಡಯಾಬಿಟಿಸ್ ರಿವರ್ಸಲ್ ಬಗ್ಗೆ ತಿಳಿದುಕೊಳ್ಳಲು ಪ್ರಾರಂಭಿಸಿದೆ. ಸತ್ಯ ಎಷ್ಟು ಸರಳವಾಗಿರುತ್ತದೆ ಅಲ್ಲವೇ? ಕೇವಲ ನಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್ಗಳನ್ನು ನಿಯಂತ್ರಿಸುವುದರಿಂದ ಸಕ್ಕರೆ ಕಾಯಿಲೆ ಹಿಮ್ಮೆಟ್ಟುತ್ತದೆ ಎಂಬುದು ಎಷ್ಟು ಸರಳವಾದ ಚಿಕಿತ್ಸಾ ಕ್ರಮ ಅಲ್ಲವೇ? ಇವತ್ತಿನ ವಸ್ತುಸ್ಥಿತಿಯನ್ನು ನೋಡಿದಾಗ ಯಾರಿಗೇ ಆಗಲಿ ದಿಗ್ಭ್ರಮೆಯಾಗುತ್ತದೆ. ಪ್ರಮುಖವಾಗಿ ಯಾವುದೇ ಒಂದು ಸಮಸ್ಯೆಯನ್ನು ನಾವು ಅವಲೋಕಿಸಿದಾಗ ನಮಗೆ ಕಾರಣಬರೋದು ಎರಡು. ಮೊದಲನೆಯದು ಬಾಹ್ಯ ಪ್ರಪಂಚದಲ್ಲಿ ನಡೆಯುವ ಬದಲಾವಣೆಗಳು ಮತ್ತು ಎರಡನೆಯದಾಗಿ ಆಂತರಿಕವಾಗಿ ಆಗುವ ಬದಲಾವಣೆಗಳು. ಡಯಾಬಿಟಿಸ್ನಂತಹ ದೀರ್ಘಕಾಲೀನ ಆರೋಗ್ಯದ ಸಮಸ್ಯೆಗಳಿಂದ ಕೇವಲ ದೈಹಿಕ ತೊಂದರೆಗಳು ಮಾತ್ರವಲ್ಲ, ಮಾನಸಿಕವಾಗಿ ವ್ಯಕ್ತಿ ಕುಗ್ಗಿ ಹೋಗುತ್ತಾನೆ. ಅದು ನನ್ನನ್ನು ಬಹಳವಾಗಿ ಕಾಡುವ ವಿಷಯ. ನಾವು ಬದುಕುವ ಕೇವಲ 70ರಿಂದ 75 ವರ್ಷಗಳ ಈ ಚಿಕ್ಕ ಜೀವನದಲ್ಲಿ ಅದೆಷ್ಟೋ ಗೊಂದಲಗಳನ್ನು ಮೇಮೇಲೆ ಹಾಕಿಕೊಂಡಿದ್ದೇವೆ ಅಲ್ಲವೇ? ನಾನು ಬರೆದ ಈ ಚಿಕ್ಕ ಪುಸ್ತಕ ಕೇವಲ ದೈಹಿಕ ಆರೋಗ್ಯಕ್ಕೆ ಮಾತ್ರ ಸೀಮಿತವಾಗಿರಬಾರದು. ಇದರಿಂದ ತಕ್ಕ ಮಟ್ಟಿಗೆ ಮಾನಸಿಕ ಆರೋಗ್ಯವು ಉತ್ತಮಗೊಂಡರೆ ನನ್ನ ಈ ಶ್ರಮ ಸಾರ್ಥಕ ಎಂದು ತಿಳಿಯುತ್ತೇನೆ. ವೈದ್ಯಕೀಯ ಚಿಕಿತ್ಸಾ ವೆಚ್ಚವು ವಿಜ್ಞಾನ ಮುಂದುವರೆದಂತೆ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದವರಿಗೆ ಸಿಗದೆ ಮರೀಚಿಕೆಯಾಗುತ್ತಿದೆ. ಇನ್ಶೂರೆನ್ಸ್ ಇಲ್ಲದಿದ್ದರೆ ಬಹಳಷ್ಟು ಆಸ್ಪತ್ರೆಯಲ್ಲಿ ಕಾಲಿಡಲಿಕ್ಕೂ ಸಾಧ್ಯವಿಲ್ಲ. ವೈದ್ಯಕೀಯ ಕ್ಷೇತ್ರ ಅಷ್ಟೊಂದು ದುಬಾರಿಯಾಗಿದೆ. ಇವೆಲ್ಲವನ್ನು ನೋಡಿದರೆ ಮೇಲೆ ಹೇಳಿದ ಹಾಗೆ prevention is better than cure ಯಾಕೆ ಅಷ್ಟು ಮಹತ್ವ ಪಡೆದುಕೊಂಡಿದೆ ಎಂಬುದು ಅರ್ಥವಾಗುತ್ತದೆ. ಸಾಮಾಜಿಕ ಪರಿಣಾಮಗಳು, social implication of a disease. ಇದೊಂದು ಅತ್ಯಂತ ಕಳವಳಕಾರಿ ಸಂಗತಿ. ನಮ್ಮ ಸಮಾಜವು ಕುಟುಂಬ ಕೇಂದ್ರಿತವಾಗಿದೆ. ಕುಟುಂಬದಲ್ಲಿರುವ ಯಾವುದೇ ವ್ಯಕ್ತಿಯ ಆರೋಗ್ಯದಲ್ಲಿ ಏರುಪೇರಾದರೆ ಇಡೀ ಕುಟುಂಬವು ಅದರ ಹೊರೆಯನ್ನು ಹೊರಬೇಕಾಗುತ್ತದೆ. ಉದಾಹರಣೆಗೆ, ಕುಟುಂಬದಲ್ಲಿ ಮುಖ್ಯವಾಗಿ ಹಣವನ್ನು ಸಂಪಾದಿಸುವ ವ್ಯಕ್ತಿಯ ಆರೋಗ್ಯದಲ್ಲಿ ಏರುಪೇರು ಆದರೆ ಅದರ ಪರಿಣಾಮ ಕುಟುಂಬ ಸದಸ್ಯರ ಮೇಲೆ ಎಲ್ಲವೂ ಆಗುತ್ತದೆ. ಮಕ್ಕಳ ಶಿಕ್ಷಣಕ್ಕೆಂದು ತೆಗೆದಿಟ್ಟ ಹಣವು ಅಥವಾ ಮಕ್ಕಳ ಮದುವೆಗೋ ಮನೆ ಕಟ್ಟಲಿಕ್ಕೋ ಕೂಡಿಟ್ಟ ಹಣವು ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ವ್ಯಯವಾಗುವುದು ದುರಂತವೇ ಸರಿ. ಆದ್ದರಿಂದ ಕೇವಲ ರೋಗಿ ಮಾತ್ರವಲ್ಲ, ಅದರ ದುಷ್ಪರಿಣಾಮವನ್ನು ಮಕ್ಕಳು ಕೂಡ ಅನುಭವಿಸಬೇಕಾಗುತ್ತದೆ. ಇದನ್ನೆಲ್ಲ ನಾನು ಕಣ್ಣಾರೆ ಕಂಡಿದ್ದೇನೆ. ಆಸ್ಪತ್ರೆಯಲ್ಲಿ ಸೇರಿಕೊಂಡ ಮೊದಲ ದಿನ ಬರುವ ನಿಮ್ಮ ಹಿತೈಷಿಗಳಾರು ಕೊನೆಯ ದಿನ ನಿಮ್ಮ ಆಸ್ಪತ್ರೆಯ ವೆಚ್ಚವನ್ನು ಭರಿಸಲು ಬರುವುದಿಲ್ಲ. ಇದು ಕಹಿಯಾದರೂ ಸತ್ಯ. ಇದು ಕೇವಲ ನಮ್ಮ ನಿಮ್ಮ ಸಮಸ್ಯೆ ಅಲ್ಲ, ಇದೊಂದು ಜಾಗತಿಕ ಸಮಸ್ಯೆ. ಜಗತ್ತಿನ ಎಲ್ಲ ಸರ್ಕಾರಗಳು ತಮ್ಮ ಪ್ರಜೆಗಳಿಗೆ ಆರೋಗ್ಯ ಮತ್ತು ಶಿಕ್ಷಣವನ್ನು ಉಚಿತವಾಗಿ ಕೊಡಬೇಕು. ಆದರೆ ದುರಾದೃಷ್ಟವಶಾತ್ ಹಾಗಾಗುತ್ತಿಲ್ಲ. ಇದಕ್ಕೆಲ್ಲ ಸಾಮಾನ್ಯ ಪ್ರಜೆಗಳಾದ ನಾವು ಎಚ್ಚೆತ್ತುಕೊಳ್ಳುವುದೇ ನಮಗಿರುವ ದಾರಿ. ಇನ್ನು ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಆಗಬೇಕಾದ ಬದಲಾವಣೆಗಳನ್ನು ಪ್ರಾಥಮಿಕ ಮತ್ತು ಪದವಿ ಶಿಕ್ಷಣಗಳಲ್ಲಿ ನಮಗೆ ಸಿಗುವ ಆರೋಗ್ಯದ ಮಾಹಿತಿ ಅತ್ಯಲ್ಪ.
ಶಿಕ್ಷಣದ ಎಲ್ಲ ವಿಭಾಗಗಳಲ್ಲಿಯೂ ಜೀವನದ ಮೂಲಭೂತ ಜೀವನದ ಕೌಶಲ್ಯಗಳನ್ನು ಕಲಿಸಿಕೊಟ್ಟರೆ ಎಷ್ಟು ಒಳ್ಳೆಯದಲ್ಲವೇ? ಆರೋಗ್ಯ ಕ್ಷೇತ್ರಕ್ಕೆ ಬಂದರೆ ಎಲ್ಲ ಪ್ರೌಢಶಾಲಾ ಮಕ್ಕಳು, ಪದವೀಧರರು ಮನೆಯಲ್ಲೇ ಮಾಡಬಹುದಾದ ತುರ್ತು ಚಿಕಿತ್ಸಾ ಕ್ರಮಗಳನ್ನು ಮತ್ತು ಸಮಾಜವನ್ನು ಕಾಡುತ್ತಿರುವ ಆರೋಗ್ಯ ಸಮಸ್ಯೆಗಳನ್ನು ತಿಳಿದುಕೊಂಡರೆ ಎಷ್ಟೊಂದು ಒಳ್ಳೆಯದಲ್ಲವೇ? ಜೊತೆಗೆ ಮುಂದೆ ಬರುವ ಆರೋಗ್ಯ ಸಮಸ್ಯೆಗಳ ಬಗ್ಗೆಯೂ ಅವರಿಗೆ ಮುಂಚಿತವಾಗಿ ತಿಳಿಸಿಕೊಟ್ಟರೆ ಮುಂದಿನ ಸಮಾಜ ಸುಭಿಕ್ಷವಾಗಿರುತ್ತದೆ ಎಂಬುದು ನನ್ನ ಅನಿಸಿಕೆ. ನಾವು ಡಯಾಬಿಟಿಸ್ ಆಗಲಿ ಅಥವಾ ಇನ್ಯಾವುದೇ ಆರೋಗ್ಯ ಸಮಸ್ಯೆಯನ್ನು ಕುಟುಂಬದಿಂದ, ಸಮಾಜದಿಂದ ಪ್ರತ್ಯೇಕವಾಗಿ ಇಟ್ಟು ನೋಡಲು ಬರುವುದಿಲ್ಲ. ಏಕೆಂದರೆ ಇದರಿಂದ ಆಗುವ ಪರಿಣಾಮಗಳು ಜೀವನದ ಎಲ್ಲ ಆಯಾಮಗಳಿಗೂ ಹರಡಿಕೊಂಡಿದೆ. ಈ ಪುಸ್ತಕವನ್ನು ಓದಿ ನಿಮಗೆ ಡಯಾಬಿಟಿಸ್ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿದರೆ ಅದೇ ನನ್ನ ಸಂತೋಷ. ಎಲ್ಲ ರೀತಿಯ ಡಯಾಬಿಟಿಸ್ಗಳನ್ನು ಭಾಗಶಃ ಅಥವಾ ಸಂಪೂರ್ಣವಾಗಿ ಹಿಮ್ಮೆಟ್ಟಿಸಬಹುದಾಗಿದೆ. ಈ ಪುಸ್ತಕದ ತಿರುಳು ಎಂದರೆ ಡಯಾಬಿಟಿಸ್ ಇರುವವರು ಕಾರ್ಬೋಹೈಡ್ರೇಟ್ಗಳಿಂದ ಆದಷ್ಟು ದೂರವಿರಿ. ಸಂಪೂರ್ಣ ತ್ಯಜಿಸಲು ಆಗುವುದಿಲ್ಲ, ಆದರೆ ಖಂಡಿತವಾಗಿಯೂ ಕಾರ್ಬೋಹೈಡ್ರೇಟ್ ಪ್ರಮಾಣವನ್ನು ನಮ್ಮ ಊಟದಲ್ಲಿ ಕಡಿಮೆ ಮಾಡಿಕೊಂಡರೆ ಡಯಾಬಿಟಿಸ್ನಿಂದ ಬರುವ ತೊಂದರೆಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿದೆ. ಆಹಾರವೇ ಔಷಧ ಎಂಬುದೇ ಪರಮ ಸತ್ಯ. ನಿಮ್ಮ ಅನುಭವಗಳನ್ನು ಅಂಚೆಯ ಮೂಲಕ ಅಥವಾ ಇಮೇಲ್ ಮೂಲಕ ಹಂಚಿಕೊಳ್ಳಿ. ಅದರಿಂದ 4 ಜನರಿಗೆ ಒಳ್ಳೆಯದಾದರೆ ಅಷ್ಟೇ ಸಾಕು. ಈ ಪುಸ್ತಕವು ಕೊನೆಯ ಸತ್ಯವೇನೂ ಅಲ್ಲ. ಇದು ಇವತ್ತಿನವರೆಗೆ ಆದ ನನ್ನ ಅನುಭವಗಳ ಒಂದು ಚಿಕ್ಕ ಸಂವಾದ. ವಿಜ್ಞಾನ ನಿತ್ಯ ನವೀನ, ವಿಜ್ಞಾನ ನಿತ್ಯ ನವೀನ, ಅದಕ್ಕೆ ಕೊನೆ ಎಂಬುದೇ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜವು ಆರೋಗ್ಯದಿಂದ ಬಾಳುವಂತಾಗಲಿ ಎಂಬ ಆಶಯದೊಂದಿಗೆ ಡಾಕ್ಟರ್ ಪ್ರೀತಮ್, ಶಿವಮೊಗ್ಗ. ಹೀಗೊಂದು ಕಾಲ್ಪನಿಕ ಸನ್ನಿವೇಶ. ಡಾಕ್ಟರ್ ಮತ್ತು ಹೊಸದಾಗಿ ಡಯಾಬಿಟಿಸ್ ಬಂದ ಸುರೇಶ್ ನಡುವೆ ಒಂದು ಸಂಭಾಷಣೆ. ಮೊದಲ ಪುಟದಲ್ಲಿ ಈ ಸಂಭಾಷಣೆಯನ್ನು ಇನ್ನೊಂದು ರೀತಿ ಕೇಳಿದ್ದೀರಿ. ಸುರೇಶ್: ಡಾಕ್ಟರ್, ನನ್ನ ಶುಗರ್ಗೆ ಶಾಶ್ವತ ಪರಿಹಾರ ಇದೆಯಾ? ಡಾಕ್ಟರ್: ನೋಡಿ ಸುರೇಶ್, ನಿಮಗೆ ಬಂದಿರೋದು ಟೈಪ್ 2 ಡಯಾಬಿಟಿಸ್. ನಿಮ್ಮ ಆಹಾರ ಮತ್ತು ಜೀವನ ಕ್ರಮದಲ್ಲಿ ಕೆಲ ಮಾರ್ಪಾಡುಗಳನ್ನು ಮಾಡಿಕೊಂಡು ನಿಮ್ಮ ಡಯಾಬಿಟಿಸ್ ಅನ್ನು ಯಾವುದೇ ಮಾತ್ರೆಗಳಿಲ್ಲದೆ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಹುದು. ಸುರೇಶ್ ಡಾಕ್ಟರ್ ಕೊಠಡಿಯಿಂದ ಹೊರಬಂದು ನೆಮ್ಮದಿಯಾಗಿ ಯಾವುದೇ ಆತಂಕವಿಲ್ಲದೆ ಖುಷಿಯಾಗಿ ಮನೆಯ ಕಡೆ ಹೊರಡುತ್ತಾರೆ. ಅದೇ ಸುರೇಶ್ ಮತ್ತು ವೈದ್ಯರ ಒಂದು ಕಾಲ್ಪನಿಕ ಸನ್ನಿವೇಶ 2014ನೇ ಇಸ್ವಿ ಈ ಪುಸ್ತಕದ ಮೊದಲ ಪೇಜ್ನಲ್ಲಿದೆ. ಡಾಕ್ಟರ್ ಮತ್ತು ಹೊಸದಾಗಿ ಡಯಾಬಿಟಿಸ್ ಬಂದ ರಮೇಶ್, ಕಾಲ್ಪನಿಕ ಹೆಸರು ಸಂಭಾಷಣೆ. ರಮೇಶ್: ಡಾಕ್ಟರ್, ನನಗೆ ಯಾಕೆ ಶುಗರ್ ಬಂತು? ಇದಕ್ಕೆ ಏನಾದರೂ ಶಾಶ್ವತ ಪರಿಹಾರ ಇದೆಯಾ? ಡಾಕ್ಟರ್: ನೋಡಿ ರಮೇಶ್, ಡಯಾಬಿಟಿಸ್ ಬರಲು ನೂರಾರು ಕಾರಣಗಳಿವೆ. ಡಯಾಬಿಟಿಸ್ ಬಂದ ನಂತರ ಇದನ್ನು ನಿಯಂತ್ರಣದಲ್ಲಿ ಇಡಬಹುದೇ ಹೊರತು ಅದನ್ನು ಸಂಪೂರ್ಣವಾಗಿ ಹೋಗಿಸಲು ಸಾಧ್ಯವಾಗುವುದಿಲ್ಲ.
ನೋಡಿ, 10 ವರ್ಷಗಳಲ್ಲಿ ಎಷ್ಟು ಬದಲಾವಣೆ ಇದೆ. ಡಯಾಬಿಟಿಸ್ ಕಾಯಿಲೆ 2014ರಲ್ಲಿ ಇದ್ದಾಗ ವೈದ್ಯರ ಸಲಹೆಗೂ 2024ರಲ್ಲಿ ಡಯಾಬಿಟಿಸ್ ಕಾಯಿಲೆ ಬಗ್ಗೆ ಡಾಕ್ಟರು ಅಧಿಕೃತವಾಗಿ ಆತ್ಮವಿಶ್ವಾಸದಿಂದ ಹೇಳುವ ಉತ್ತರಕ್ಕೂ ವ್ಯತ್ಯಾಸ ಇದೆ. ಅದೇ ಡಯಾಬಿಟಿಸ್ ರಿವರ್ಸಲ್. ಇಂತಹ ಒಂದು ಅತ್ಯುತ್ತಮವಾದ ಪುಸ್ತಕವನ್ನು ಕನ್ನಡಿಗರಿಗೆ ಕನ್ನಡದಲ್ಲಿ ಬರೆದು ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ ಡಾಕ್ಟರ್ ಪ್ರೀತಮ್. ನಾನು ಅವರಿಗೆ ಮತ್ತೊಮ್ಮೆ ನಮಿಸುತ್ತಾ, ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಈ ಡಯಾಬಿಟಿಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ ಪುಸ್ತಕದ ಓದನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.